ಎಲ್ರಿಗೂ ನಮಸ್ಕಾರ. M Farming ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾವು ಸಪ್ಲಂ ಜಾತ್ರೆಯಲ್ಲಿ ಮಾಡ್ತಕ್ಕಂಥ ಮತ್ತೊಂದು ವಿಡಿಯೋನ ಹಾಕ್ತಾ ಇದ್ವಿ. ಇಲ್ಲಿ ತುಂಬ ಅಂದರೆ ತುಂಬ ಎತ್ತುಗಳು ಬಂದಿದ್ದಾವೆ. ಯಾವ್ಯಾವ ಬೆಲೆಯಲ್ಲಿ ಏನು ಮಾರ್ತವೆ ಅನ್ನೋದನ್ನ ಪ್ರತಿಯೊಂದನ್ನು ತಿಳಿತಾ ಹೋಗೋಣ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಹಾಗೆ ಒಂದು ಲೈ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ, ಹೇಳಿ ಅಣ್ಣ. ಅಣ್ಣ ನನ್ನ ಹೆಸರು ಪ್ರಶಾಂತ್ ಅಂತ ಅಣ್ಣ.
ಪ್ರಶಾಂತ್.
ಹಾ ಅಣ್ಣ ನಮ್ದು ಇಲ್ಲಿ ಮಾಲೂರ್ ಹತ್ರ ನಿದ್ರಮಂಗ್ಲ ಅಣ್ಣ.
ಯಾವ ಊರಣ್ಣ? ತಾಲೂಕು ಜಿಲ್ಲಾ ಯಾವ ಬರ್ತಾವಣ್ಣ?
ಅಣ್ಣ
ತಾಲೂಕು ಜಿಲ್ಲಾ ಯಾವ ಬರ್ತಾವ?
ಅಣ್ಣ ಮಾಲೂರ್ ತಾಲೂಕು ಕೋಲಾರ ಡಿಸ್ಟಿಕ್ ಬರುತ್ತೆ ಅಣ್ಣ.
ಕೋಲಾರ ಡಿಸ್ಟಿಕ್.
ಹಾ ಅಣ್ಣ ಇದು ಸಪ್ಲಮ್ಮನ್ ಜಾತ್ರೆ, ವರ್ಷ ವರ್ಷ ಬರ್ತೀವಿ ಅಣ್ಣ, ಒಂದೊಂದ್ ಜೊತೆ ಕಟ್ತೀವಿ ನಾವು ಕೂಡ ಊರಿ.
ಎಷ್ಟು ಜೋಡಿ ಎತ್ತುಗಳು ತಂದಿದ್ರಿ?
ನಾವ್ ಅಣ್ಣ ಇವಾಗ ಟೋಟಲ್ ಅಲ್ಲಿ ಒಂದ್ ಐದ್ ಜೋಡಿ, ಇದು ಒಂದ್ ಜೋಡಿ ಅಣ್ಣ, ಆರ್ ಜೋಡಿ.
ಈ ಜೋಡಿ ಎಷ್ಟು ಹೇಳಿದ್ರಣ್ಣ ರೇಟ್?
ಅಣ್ಣ ಇದು ಒಂದು ಮೂವತ್ತು ಹೇಳ್ತಾ ಇದೀವಿ ಅಣ್ಣ.
ಒಂದು ಮೂವತ್ತು.
ಹಾ ಅಣ್ಣ ಕೇಳಿದಾರ ಅಣ್ಣ,
ಯಾರಾದ್ರೂ ಕೇಳಿದಾರಣ್ಣ? ಕೇಳಿದಾರ. ಎಷ್ಟು ಕೇಳಿದಾರಣ್ಣ?
ಕೇಳಿದಾರ ಅಣ್ಣ, ತೊಂಬತ್ತೆಂಟು ಕೇಳಿದಾರೆ. ಹಾ ಹಾ ಕೊಟ್ಟಿಲ್ಲ ಅಣ್ಣ.
ತೊಂಬತ್ತೆಂಟು ಕೇಳಿದಾರೆ, ನೀವು ಕೊಟ್ಟಿಲ್ಲ. ಅಂದಾಜ್ ಎಷ್ಟು ಬಂದ್ರೆ ಬಿಡ್ತೀರಣ್ಣ?
ಅಣ್ಣ ಅಂದಾಜು ಒಂದು ಹತ್ತು ಒಂದು ಆರು ಬಂದ್ರೆ ಬಿಟ್ಬಿಡ್ತೇವಣ್ಣ.
ನೀವು ಇವನ್ನ ಎಲ್ಲಿ ತಗೊಂಡ್ ಬಂದಿದ್ರಣ್ಣ?
ಅಣ್ಣ ಇವು ಪಾಂಡವಪುರ ಹತ್ರ ತಂದಿದ್ದೆ ಅಣ್ಣ, ಮೈಸೂರ್ ಹತ್ರ.
ಎಷ್ಟ್ ತಿಂಗಳಾಯ್ತು ನಿಮ್ಮ ಹತ್ರ ಬಂದು?
ನಾವು ನಮ್ಮ ಹತ್ರ ಬಂದು ಆರ್ ತಿಂಗಳಾಗಿದೆ ಅಣ್ಣ ಇವು.
ಆರ್ ತಿಂಗಳ. ಇವು ಎಷ್ಟ್ ತಿಂಗಳದ್ದು ಇರ್ಬೋದು ಕರುಗಳು?
ಅಣ್ಣ ಇವು ಒಂದ್ ವರ್ಷದ ಕರ ಅಣ್ಣ.
ಒಂದ್ ವರ್ಷದ ಕರ ಅದಾವ.
ಹಾ ಒಂದ್ ವರ್ಷದ ಕರ.
ಅಂದ್ರೆ ಅಲ್ಲೇನ್ ಹಾಕಿಲ್ಲ.
ಅಲ್ಲಿಲ್ಲ ಅಣ್ಣ, ಇನ್ನ ಆರ್ ತಿಂಗಳ ಮೇಲೆ ತಗೊಳುತ್ತೆ ಎಲ್ಲ ಹಾಕೋದಕ್ಕೆ.
ಹಾ, ಇವಕ್ಕ ಕೈ ತಿಂಡಿ ಏನಾದ್ರು ಕೊಡ್ತೀರಣ್ಣ? ಬರೀ ಮೇವು ನೀರು ಕೊಡ್ತೀರ?
ಇಲ್ಲ ಅಣ್ಣ, ಕೈ ತಿಂಡಿ ಬೂಸ, ರವೆ, ಆ ಒಟ್ಟು ಬೂಸ, ಕಳ್ಳೆ ಒಟ್ಟು ಎಲ್ಲ ಕೊಡ್ತೀರಿ, ಬಾಳೆಹಣ್ಣು.
ಹಾ ಹಾ. ಇವು ಯಾವ ಜಾತಿ ಕರುಗಳ ನೀವು?
ಅಣ್ಣ ಇವು ಹಳ್ಳಿಕಾರ್ ಬರುತ್ತೆ ಅಣ್ಣ.
ಹಳ್ಳಿಕಾರ.
ಹಾ
ಅಂದ್ರೆ ಇವು ಕೊಂಬುಗಳು ಇರೋದೇ ಹಂಗಣ್ಣ, ನೀವು ಮಾಡ್ತೀರಣ್ಣ?
ಇಲ್ಲ ನೀವು ನಾವ್ ಮಾಡ್ಸೋದಣ್ಣ ಕೊಂಬುಗಳೆಲ್ಲ.
ನೀವು ಮಾಡ್ಸೋದು.
ಈಗ ಇನ್ನ ಇನ್ನ ಒಂದ್ ಆರ್ ತಿಂಗಳಾದ್ಮೇಲೆ ಎತ್ತು ಸ್ವಲ್ಪ ಬಲ್ತ್ ಮೇಲೆ ಪ್ಯಾಚ್ ಹಾಕ್ತಿವಣ್ಣ ಕೊಂಬಿಗಿನ್ನ.
ಹಾ ಹಾ ಹಾ. ಅಂದ್ರೆ ಕೊಂಬು ಚೆನ್ನಾಗಿದ್ರೆ ಲಕ್ಷ್ಮಣ ಕಾಣ್ತಾವಂತ.
ಹಾ ಲಕ್ಷಣವಾಗಿರುತ್ತೆ. ಎತ್ತು ಸ ಎತ್ತು ಸೈಜ್ ತಕ್ಕಂಗೆ ಕೊಂಬಿರ್ಬೇಕಣ್ಣ.
ಹಾ ಹಾ. ಕರ ಚೆನ್ನಾಗದಾವಣ್ಣ. ನೀವ್ ಇಲ್ಲಿ ಬಂದ್ ಎಷ್ಟ್ ದಿನ ಆಯ್ತಣ್ಣ?
ನಾವು ಬಂದ್ ನಾಲ್ಕ್ ದಿವಸ ಆಯ್ತಣ್ಣ.
ನಾಲ್ಕು ದಿವಸ. ಹೋಗೋದಣ್ಣ?
ಹೋಗೋದು ನಾಳೆ ಮಧ್ಯಾಹ್ನದ ಮೇಲೆ ಅಣ್ಣ.
ನಾಳೆ ಮಧ್ಯಾಹ್ನ. ಅಂದ್ರೆ ಚೆನ್ನಾಗಾಯ್ತಣ್ಣ ಜಾತ್ರೆ?
ಹ್ಮ್ ಜಾತ್ರೆ ಚೆನ್ನಾಗಿದೆ ಅಣ್ಣ.
ಬೇರೆ ಕಡೆ ಅದಾವಣ್ಣ ಎತ್ ನೀವು?
ಆ, ಅಲ್ಲಿದಾವಣ್ಣ.
ಅವು ತೋರಿಸ್ತೀರ?
ಹಾ ಬನ್ನಿ.
ಹಾ.
ಏನು ಮಾಡಲ್ಲ.
ಅಣ್ಣ ನಿಮ್ ಹೆಸರು?
ನಮ್ಮ ಹೆಸರು ಅವಿನಾಶ್ ಅಂತ.
ಯಾವ ಊರಣ್ಣ?
ನಮ್ದು ಆನೆ ಬ್ರೋ.
ಆನೆಪುರ. ಎಷ್ಟು ಜೋಡಿ ಎತ್ತುಗಳು ತಂದಿರಿ ಅಣ್ಣ?
ನಾವು ಹತ್ತು ಜೋಡಿ ತಂದಿದ್ದೀವಿ, ಹತ್ತು ಜೋಡಿಯಲ್ಲಿ ನಾಲ್ಕು ಜೋಡಿ ಸೇಲ್ ಮಾಡಿದ್ದೀವಿ.
ಹತ್ತು ಜೋಡಿಯಲ್ಲಿ ನಾಲ್ಕು ಜೋಡಿ ಸೇಲ್ ಮಾಡಿದ್ರೆ ಇನ್ನು ಆರ್ ಇದಾವೆ ಅಣ್ಣ.
ಹಾ ಹಾ
ಹಾ. ಇವಾಗ ಇವು ಇವೆಲ್ಲ ಇವ್ ಕಾಣ್ತಿರೋವೆಲ್ಲ ನಿಮ್ಮೇ ಅಣ್ಣ?
ಹಾ ಇವೆಲ್ಲ ನಮಗೆ.
ನೀವಂದ್ರೆ ಏನು ವ್ಯಾಪಾರ ಮಾಡ್ತೀರಾ ಏನಣ್ಣ ಮನೆಯಲ್ಲಿ ಕಟ್ಕೊಂತೀರಾ?
ಇಲ್ಲ, ಜಾತ್ರೆಗೋಸ್ಕರ ತಂದಿದ್ದೆ.
ಜಾತ್ರೆಗೋಸ್ಕರನೇ ತಂದಿದ್ರಿ ಇಷ್ಟೆಲ್ಲ.
ಹಾ,
ಇವು ಎಷ್ಟು ಹೇಳಿದ್ರಿ ನೀವು ರೇಟ್ ಸದ್ಯಕ್ಕೆ? ಇವೆರಡು ಜೋಡಿ ಒಂದು ಅರವತ್ತು.
ಈ ಒಂದು ಅರವತ್ತು ಹೇಳ್ತಾ ಇದ್ರೆ. ಹಾ, ಕೇಳಿದ್ದಾರೆ, ಒಂದು ಮೂವತ್ತು ಕೇಳಿದ್ದಾರೆ.
ಯಾರು ಕೇಳಿದಾರಣ್ಣ? ಎಷ್ಟು ಕೇಳಿದ್ರಣ್ಣ? ಒಂದು ಮೂವತ್ತು ಕೇಳಿದ್ರೆ, ಇನ್ನು ಕೊಟ್ಟಿಲ್ಲ.
ಒಂದು ಐವತ್ತು ಫೈನಲ್, ಅದ್ರ ಕಡಿಮೆ ಕೊಡಲ್ಲ.
ಒಂದು ಐವತ್ತು ಫೈನಲ್.
ಹಾ, ನಾಲ್ಕಲ್ಲಿ ಆರಲ್ಲೂ ಕಡೆ.
ಇದು ಕಡೆ ಆಗೈತಿ, ಇದು ಆರಲ್ಲ.
ಹಾ, ಇದು ಆರಲ್ಲ.
ಹಂಗೆ ಮುಂದೆ ಬಾಣ. ಇವು ಇವು ಎಷ್ಟು ಎಲ್ಲಿ ಇದಾವ ಕರುಗಳು?
ಇವು ಇನ್ನ ಅಲ್ಲಿಲ್ಲ, ಇನ್ನ ಅಲ್ಲಿಲ್ಲ.
ಇನ್ನು ಅಲ್ಲ ಹಾಕಿಲ್ಲ. ಇವು ಎಷ್ಟು ಹೇಳಿದ್ರಿ ಅಣ್ಣ?
ಈ ಒಂದು ಇಪ್ಪತ್ತೇಳಿಗೆ ಒಂದ್ ಲಕ್ಷ ಎಂಟು ಸಾವಿರ ಸೇಲ್ ಆಗೈತೆ.
ಅಲ್ಲಿ ಸೇಲ್ ಆಗಿದೆ, ಒಂದ್ ಲಕ್ಷಕ್ಕೆ ಸೇಲ್ ಆಗಿದೆ.
ಹಾ, ಸೇಲ್ ಆಗೈತೆ ಒಂದ್ ಲಕ್ಷ ಎಂಟು ಸಾವಿರಗೆ.
ಒಂದ್ ಲಕ್ಷ ಎಂಟ್ ಸಾವಿರ.
ಎಂಟು ಸಾವಿರ. ಹಾ,
ಇವು ಕರುಗಳು ಚೆನ್ನಾಗವಣ. ಇವು ಅಣ್ಣ
ಇವು ಬಂದು ತೊಂಬತ್ತೈದು ಸಾವಿರ ಹೇಳ್ತಾ ಇದೀವಿ.
ಹಾ.
ಎಂಬತ್ನಾಲ್ಕು ಸಾವಿರ ಎಂಬತ್ತೈದು ಸಾವಿರ ಕೇಳಿದ್ರೆ ನಾವು ಕೊಡ್ತಾ ಇಲ್ಲ. ಹಾ, ಇವು ಕೆಲಸ ಸಿಗ್ಲಿ.
ಎಂಬತ್ನಾಲ್ಕು ಎಂಬತ್ ಎಲ್ಲ ಕೆಲ್ಸದ ಕೆಲ್ಸದ ಎತ್ತುಗಳಿವು.
ಹಾ,
ಅಂದ್ರೆ ಕೆಲಸ ಎತ್ತುಗಳಂದ್ರೆ ಕೆಲವು ಗೊತ್ತಾಗಲ್ಲ ಅಣ್ಣ, ಯಾವ ತರ ಕಂಡು ಹಿಡಿತಾರೆ ಅಣ್ಣ ಕೆಲಸ ಎತ್ತುಗಳಂದ್ರೆ?
ಕೆಲ್ಸ ಅಂದ್ರೆ ಹೆಗಲ ನೋಡ್ತಾನೆ ಹೇಳ್ಬೋದು, ಹೆಗಲ ಐತಲ್ಲ, ಹೆಗಲ ನೋಡ್ತಾನೆ ನೋಡ್ಬೋದು.
ಹಾ ಹಾ ನಗ ನಾನ್ ನಗ ಹಾಕಿರೋದು ನೋಡ್ರೆ ಗೊತ್ತಾಗುತ್ತೆ.
ಈ ಹುಟ್ರ ನಗನ. ಹಾ ಹಾ, ಚೆನ್ನಾಗಿ ಕೆಲಸ ಮಾಡೈತೆ.
ನೀವು ಆಲೆ ಆರ ಎಂಟೆಂಟಲ್ಲಿ ಹಾಕಿಲ್ಲ, ಇವು ಕಡೆ ಬಿದ್ದು ಆಲೆ.
ಇಲ್ಲ, ಕಡೆ ಬಿದ್ದಿದೆ. ಹಾ, ಕಡೆ ಬಿದ್ದಿದೆ.
ಮುಂದೆ
ನೋಡಿ, ಈ ಹೊಸ ಬಂದ ಒಂದು ಒಂದ್ ಲಕ್ಷ ಹದಿನೈದು ಸಾವಿರ ಹೇಳ್ತಾ ಇದ್ರಿ ನೋಡಿ.
ಇವು ಎರಡು ಹಸುಗಳ ಅಣ್ಣ ನೀವು?
ಹಾ, ಎರಡು ಹಸುಗಳು.
ಅಂದ್ರೆ ಹಸುಗಳಲ್ಲಿ ಉಳುಮೆ ಮಾಡ್ತಾರ ಅಣ್ಣ?
ಹಾ, ಹಸುಗಳಲ್ಲಿ ಉಳುಮೆ ಮಾಡ್ದೆ.
ಹಾ, ನೀವು ಎಷ್ಟು ಹೇಳಿದೀನಿ ಅಂದ್ರಲ್ಲ ಅಣ್ಣ?
ಒಂದ್ ಲಕ್ಷ ಹದಿನೈದು ಸಾವಿರ.
ಒಂದ್ ಲಕ್ಷ ಹದಿನೈದು ಸಾವಿರ. ಅಂದ್ರೆ ಇವು ಅಂದ್ರೆ ಇವು ಕರುನ ಆಗ್ತಾವಣ್ಣ?
ಕೆಲ್ಸಕ್ಕೆಲ್ಲ ಭಾರಿ ಸ್ಪೀಡ್ ಇವು. ಹಾ, ಕರೋನ ಆಗ್ತಾವ.
ಕರುನ ಆಗ್ತಾವ, ಕೆಲ್ಸನೂ ಮಾಡ್ತಾವ. ಅಂದ್ರೆ ನಮ್ ಆ ಕಡೆ ರಾಯಚೂರ್ ಸೈಡ್ ಅಣ್ಣ ಹಸುಗಳೆಲ್ಲ
ಹಾ, ಬೇರೆ ಫಲಕ್ ಮಾತ್ರ.
ಉಳುಮೆ ಮಾಡಲ್ಲ.
ನಮ್ ಕಡೆ ಎಲ್ಲ ಹಸು ಜಾಸ್ತಿ ಕೆಲಸ ಮಾಡೋದು.
ಹಾ, ಇದು ಕರ ಅಣ್ಣ ನಿಮ್ದೇ ಅಣ್ಣ?
ಹಾ, ಕರ ಇದು ಇದು
ಇದಿಲ್ಲಿ ತಗೊಂಡಿರೋದಣ್ಣ ನೀವು ತಂದ?
ಇಲ್ಲ, ಇದು ಜೋಡಿ ಇತ್ತು ನಮ್ಮ ಹತ್ರ. ಏಯ್
ಹಾ
ಕೊಡೆ, ಈ ಜೋಡಿ ಇತ್ತು.
ಹಾ
ನಾವ್ ಒಂದ್ ಐವತ್ತೈದು ಹೇಳ್ತಾರೆ, ಎಪ್ಪತ್ತು ಸಾವಿರ ಇದ್ರ ಜೊತೆಲಿ ಒಂಟಿ ಕೊಟ್ಟಿದ್ದೀರಿ,
ಎಪ್ಪತ್ ಸಾವಿರ ಒಂದೇ ಒಂಟಿ ಕೊಟ್ಟಿದ್ದೀರ.
ಒಂಟಿ ಮಾಡಿದಿರಿ ಎಪ್ಪತ್ತು ಸಾವಿರ.
ಇದು ಇದನ್ ಇದನ್ ಕೊಟ್ಟಿಲ್ಲ.
ಇದ್ರನ್ನ ಕೇಳ್ತಾ ಇದಾರೆ ಎಪ್ಪತ್ ಸಾವಿರ ಎಪ್ಪತ್ತೈದು ಸಾವಿರ ಕೇಳ್ತಾರೆ, ಕೊಟ್ಟಿ.
ಹಾ,
ಇನ್ನು ಅಲ್ಲಿಲ್ಲ ಕರ.
ಇನ್ನ ಅಲ್ಲ ಹಾಕಿಲ್ಲ.
ಇದ್ರ ಕರೆ ಜೊತೆ ಇದ್ರೆ ಎಲ್ಲಿದ್ರು ನಮ್ಮ ನಂಬರ್ ಹೇಳಿ ಅದಕ್ಕ.
ಹಾ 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 ಹೇಳಿ ನಂಬರ್ ಹೇಳಿ, ನಂಬರ್ ಹೇಳಿ.
ಈ ಕರೆ ಜೊತೆ ಬೇಕು ನಮ್ಗೆ. Nine one zero eight four eight six seven zero nine.
ಹಾ ಹಾ ಅಂದ್ರೆ ಈ ಕರುಗೆ ತಕ್ಕಂತ ಜೋಡಿ ಇದ್ರೆ ಚೆನ್ನಾಗಿರುತ್ತಂತ.
ಅಯ್ಯೋ,
Thanks ಅಣ್ಣ, ನಮ್ಮ ಒಟ್ಟಿಗೆ ಒಂದೆರಡು ಮಾತು.
ತುಂಬಾ thank. ನಿಮ್ಮ ಹೆಸರಣ್ಣ?
ಮಂಜುನಾಥ್ ಅಂತ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಸಣ್ಣೇಗೌಡ ಅಂತ ಅಣ್ಣ.
ಸಣ್ಣೇಗೌಡ. ಯಾವ ಊರ ಅಣ್ಣ?
ಮಿಟ್ಗನಹಳ್ಳಿ ಅಣ್ಣ, ಮಾಲೂರ್ ಹತ್ರ.
ಮಾಲೂರ್ ಹತ್ರ ಮಿಟ್ಗನಹಳ್ಳಿ. ಎಷ್ಟ್ ಜೋಡಿ ಎತ್ತುಗಳು ತಂದಿರಿ ಅಣ್ಣ ಇಲ್ಲಿ?
ಅಣ್ಣ
ಎಷ್ಟ್ ಜೋಡಿ ಎತ್ತುಗಳು ತಂದಿರಿ?
ಅಣ್ಣ ಎರಡ್ ಜೊತೆ ತಗೊಂಬಂದ್ರೆ ಎರಡ್ ಜೊತೆ ತಗೊಂಬಂದ್ರೆ ಒಂದ್ ಜೊತೆ ನಿನ್ನೆ ಮಾರಿದ್ರೆ ಇನ್ನೊಂದ್ ಜೊತೆ ಇದೆ ಅಣ್ಣ.
ಹಾ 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 ಇನ್ನು ಒಂದೇ ಇದೆ.
ಅಣ್ಣ ಇದಣ್ಣ ಈ ಜೊತೆ.
ಯಾವ್ದಿದೆ ಅಣ್ಣ ನಿಮ್ದು? ಹಾ, ಎಷ್ಟು ಹೇಳಿದ್ರಿ ಅಣ್ಣ ಈ ಜೋಡಿ?
ಅಣ್ಣ ಎರಡು ಅರವತ್ತೈದು ಹೇಳ್ತಾ ಇದೀರ ಅಣ್ಣ.
ಎರಡು ಅರವತ್ತೈದು, ಎರಡ್ ಲಕ್ಷ ಅರವತ್ತೈದು ಸಾವಿರ.
ಹೌದು. ಹೌದು
ಕರುಗಳು ಚೆನ್ನಾಗಿ ಅಣ್ಣ. ಎಷ್ಟೆಷ್ಟು ಅಲ್ಲಿ ಅಲ್ಲಿ ಹಾಕಿಲ್ಲ?
ಅಣ್ಣ. ಇದು ಒಂದ್ ಹಾಕಿದೆ, ಇದು ಹಾಕಿಲ್ಲ ಅಣ್ಣ.
ಇದಿನ್ನೂ ಅಲ್ಲಿ ಹಾಕಿಲ್ಲ, ಇದು ಒಂದ್ ಅಲ್ಲಿ ಹಾಕಿದೆ.
ಹಾ, ಒಂದ್ ಹಾಕಿದೆ ಅಣ್ಣ.
ನೀವು ಈ ಕರುಗಳು ಎಲ್ಲಿ ತಂದಿದ್ದೀರಿ ಅಣ್ಣ?
ಸಿದ್ಧಗಂಗೆ ಜಾತ್ರೆಯಲ್ಲಿ ತಂದಿದ್ದ ಅಣ್ಣ.
ಸಿದ್ಧಗಂಗೆ ಜಾತ್ರೆಯಲ್ಲಿ. ಎಷ್ಟು ತಿಂಗಳು ಆಯ್ತಣ್ಣ ತಂದು?
ಅದು ಒಂದ್ ವರ್ಷ ಆಯ್ತು ಅಣ್ಣ ತಂದು.
ಒಂದ್ ವರ್ಷದ ಮೇಲೆ ಆಯ್ತು ತಂದು.
ಈ ಇಲ್ಲಿ ಸಪ್ಲಂ ಜಾತ್ರೆ ಬಂದ್ ಎಷ್ಟು ದಿವಸ ಆಯ್ತಣ್ಣ?
ಶುಕ್ರವಾರ ಬಂದಿದೆ ಅಣ್ಣ.
ಶುಕ್ರವಾರ ಬಂದಿರಿ. ಅಂದ್ರೆ ಜಾತ್ರೆ ಚೆನ್ನಾಗಾಯ್ತಣ್ಣ?
ಆ ಜಾತ್ರೆ ಚೆನ್ನಾಗಿದೆ.
ಹಾ.
ಆ, ಒಂದ್ ಜೊತೆ ಮಾರಿದ್ರೆ ಈಗ ಒಂದ್ ಜೊತೆ ಇದೆ ಅಣ್ಣ.
ಅದು ಮಾರಿದ್ ಎಷ್ಟಕ್ ಮಾರಿದ್ರಿ ಅಣ್ಣ?
ಅದು ಅರವತ್ತೈದು ಸಾವಿರ ಕರು ಅಣ್ಣ, ಚಿಕ್ಕ ಚಿಕ್ಕ ಕರು ಅರವತ್ತೈದು ಸಾವಿರ ಮಾರೋದು.
ಅರವತ್ತೈದು. ಇದನ್ನ ಕೇಳಿದಾರ ಅಣ್ಣ?
ಆ ಕೇಳ್ತಾರೆ, ಒಂದ್ ನೋಡ್ಕೊಂಡು ಹೋಗ್ತಾರೆ. ಬಟ್ ಇನ್ನೂ ಯಾರು ಕರ ಇದ್ ಮಾಡಿಲ್ಲ, ಪರ್ಚೇಸ್ ಮಾಡಿಲ್ಲ.
ಹಾ ಹಾ. ಇನ್ನ ಪರ್ಚೇಸ್ ಮಾಡ್ಲಾ? ಎಷ್ಟು ಕೇಳಿದಾರ ಅಣ್ಣ ಇವನ್ನ?
ವ- ಎರಡು ಇಪ್ಪತ್ತವರೆಗೂ ಕೇಳಿದಾರೆ ಅಣ್ಣ.
ಎರಡ್ ಇಪ್ಪತ್ತುವರೆ ಕೇಳಿದ್ರೆ ಕೊಟ್ಟಿಲ್ಲ ನೀವು.
ಇನ್ನೂ ಕೊಟ್ಟಿಲ್ಲ ಅಣ್ಣ.
ಲಾಸ್ಟ್ ಅಂದಾಜು ಎಷ್ಟು ಅಣ್ಣ ಬಿಡೋದು?
ಎ- ಇನ್ನೊಂದು ಐದು ಸಾವಿರ ಕಡಿಮೆ ಮಾಡ್ಕೊಂಡ್ ಕೊಡ್ತೀನಿ ಅಣ್ಣ ಬೇಕಿದ್ರೆ.
ಹಾ, ಅದ್ರಲ್ಲಿ ಇನ್ನೊಂದ್ ಐದ್ ಸಾವಿರ ಕಮ್ಮಿ ಮಾಡ್ಕೊಂಡ್ ಬಿಡ್ತೀರಿ. ನೀವು ಇವಾಗ ಹೋಗೋದಣ್ಣ ಜಾತ್ರೆಯಿಂದ?
ಆ, ನಾಳೆ ಸಂಜೆ, ನಾಳಿದ್ ಬೆಳಗ್ಗೆ ಹೋಗ್ತೀರಣ್ಣ.
ಹಾ, ಅಂದ್ರೆ ಇವಕ್ಕ ಇದು ಉಳುಮೆ ಎಲ್ಲ ಮಾಡೋದು ಕಲಿಸಿದ್ರಣ್ಣ? ಇನ್ನೂ ಇಲ್ಲ?
ಆ ಅಣ್ಣ, ನಮ್ ಕಡೆ ರಾಗಿ ಎಲ್ಲ ಬೆಳಿತಾರೆ ಅಣ್ಣ, ಇದ್ರಲ್ಲೇ ಬೆಳಿತಾರೆ ಅಣ್ಣ ರಾಗಿ ಎಲ್ಲ.
ಇವಕ್ಕ ಕೈ ತಿಂಡಿ ಏನಾರ ಕೊಡ್ತೀರಣ್ಣ? ಬರೇ ಮೇವು?
ಇಲ್ಲ ಅಣ್ಣ, ಬೂಸ, ಜೋಳ, ಆ, ಕಡಲೆ ಒಟ್ಟು ಎಲ್ಲ ಕೊಡ್ತೀರಣ್ಣ.
ಹಾ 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 ಎಲ್ಲ ಕೊಡ್ತೇವೆ.
ಆ, ಮೂರ್ ಟೈಮ್ ಕೊಡ್ತೀರಣ್ಣ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ.
ಹ್ಮ್ ಇವು ನಿಮ್ಮ ಅಲ್ಲ ನೀವು?
ಹಾ, ಹೌದು ಹೌದು ಅಣ್ಣ.
ಹಾ, thanks ಅಣ್ಣ, ಒಂದೆರಡು ಮಾತಾಡಿ. ಯಜಮಾನ್ ನಮಸ್ಕಾರ, ನಿಮ್ ಹೆಸರು?
ಹಾ, ನಮಸ್ಕಾರ. ನಮಸ್ಕಾರ.
ನಿಮ್ ಹೆಸರು?
ರಾಜಪ್ಪ.
ರಾಜಪ್ಪ.
ಹಾ, ಬ್ಯಾಲಹಳ್ಳಿ, ಮಾಲೂರ್ ತಾಲೂಕ್ ಬ್ಯಾಲಹಳ್ಳಿ.
ಯಾವ ಊರ್ರಿ? ಇಲ್ಲಿ ಜಾತ್ರೆ ಬಂದ್ ಎಷ್ಟು ದಿವಸ ಆಯ್ತಣ್ಣ?
ಗುರುವಾರ ಬಂದೆ ದೇವಸ್ಥಾನ.
ಬೇಸ್ತರ ಬಂದಿದ್ದೀರಾ?
ಹಾ,
ಎಷ್ಟ್ ಜೋಡಿ ಎತ್ತು ಎತ್ತುಗಳು ತಂದಿದ್ರಿ?
ನಾವು ನೋಡಿ ಮೂರು ಮೂರ್ ನಾಲ್ಕು ಜೋಡಿ ಬಂದಿದ್ದೆ.
ನಾಲ್ಕ್ ಜೋಡಿ. ಮಾರಾಟ ಆಗಿದಾವ?
ಹಾ, ಈ ಒಂದ್ ಜೊತೆ ಜೋಡಿ ಮಾರೈತಿ.
ಇದು ಮಾರಿದೆ ಈಗ. ಎಷ್ಟು ಕೊಟ್ಟಿದ್ದೀರಣ್ಣ?
ಯಾವ ಎಂಬತ್ತ.
ಎಂಬತ್ತು ಕೊಟ್ಟಿದ್ದೀರಾ?
ಹಾ,
ಅವು
ಅವಿನ್ನ ಮಾರಲ್ಲ.
ಇನ್ನು ಮಾರ್ಬೇಕು.
ಬೆಲೆ ಬೆಲೆ ಒಂದು ಐವತ್ತು.
ಒಂದ್ ಐವತ್ತು ಹೇಳ್ತಾ ಇದ್ದೀರಾ.
ಹ್ಮ್, ಹೇಳ್ತಾರೆ, ಹೋಗ್ತಾರೆ, ನೋಡ್ತಾರೆ.
ಯಾರಾದ್ರೂ ಕೇಳಿದಾರ? ಹಾ, ಲಾಸ್ಟ್ ಅಂದಾಜು ಜಾಸ್ತಿ ಎಷ್ಟು ಕೇಳಿದಾರಣ್ಣ ಅವನ?
ಜಾಸ್ತಿ ಅಂದ್ರೆ ಮೂವತ್ತೈದು ಗಂಟೆ ಕೇಳಿದ್ರು.
ಮೂವತ್ತೈದು ಗಂಟೆ ಕೇಳಿದಾರೆ.
ಒಂದು ಮೂವತ್ತ.
ಹಾ, ನೀವು ಅಂದಾಜ್ ಲಾಸ್ಟ್ ಬಿಡೋದು ಎಷ್ಟು ಅವು?
ಆ, ನಾ ನಾ ಮೂವತ್ತೈದು ಮಧ್ಯೆ ಆದ್ರೆ ಬಿಟ್ಕೊಡಿ.
ಬಿಡ್ತೀರಾ? ಹ್ಮ್ ನೀವ್ ಎಷ್ಟು ವರ್ಷದಿಂದ ಎತ್ತುಗಳು ಕಟ್ತಾ ಇದ್ದೀರಾ?
ನಾನು ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ಕಟ್ತಾ ಇದ್ದೀನಿ.
ಮೂವತ್ತೈದು ವರ್ಷದಿಂದ ಕಟ್ತಾ ಇದ್ದೀರಾ. ಅಂದ್ರೆ ನೀವು ಹಿಂಗ ತರೋದು ಕೊಡೋದು ಮಾಡ್ತೀರಾ?
ಹಾ, ತರೋದು, ಮಾರೋದು, ಮೇಯ್ಸೋದು, ರೆಡಿ ಮಾಡೋದು, ಮಾರೋದು.
ಹಾ ಹಾ ಹ್ಮ್ ಹ್ಮ್ ಅಂದ್ರೆ ಒಟ್ನಲ್ಲಿ ನಿಮ್ ಮನೇಲಿ ಒಂದ್ ಜೋಡಿ ಇರ್ತಾವ ಯಾವಾಗ್ಲೂ?
ಹಾ, ಡೈಲಿ ಇರ್ತವೆ.
ಇರ್ತಾವ.
ಇವಾಗ ಕಟ್ಕೊಂಡು ಹೋಗ್ಬೇಕು.
ಹಾ ಹಾ ಇವತ್ ಜಾತ್ರೆಯಿಂದ ಹೋಗ್ತಾ ಇದೀರಾ?
ಹಾ, ಇಲ್ಲೇ ಕಟ್ಕೊಂಡು ಹೋಗ್ಬೇಕು.
ಹ್ಮ್ ಹಾ ಹಾ
ಇವಾಗ ಮಾರಿ ಹಾಕಿದ್ದೀನಿ, ಕಟ್ಕೊಂಡು ಮನೆಗೆ ಹೋಗ್ಬೇಕು. ಹಂಗೆ ನಮ್ಗೆ ಇರೇ ಬೇಕು ಮನೆಗ.
ಹಾ ಅಂದ್ರೆ ಇವಕ್ಕ ಕೈ ತಿಂಡಿ ಏನಾದ್ರು ಕೊಡ್ತೀರಾ ಏನ್ ಬರೇ ಹುಲ್ಲು ಬೂಸ ಕೊಡ್ತೀರಾ?
ಹಾ, ಬೂಸಾದು ಕೊಡ್ತೇನೆ. ಹ್ಮ್, ನಾವೇನೇನ್ ತಿಂತೀರೋ ಎಲ್ಲ ಇಕ್ತೀನಿ.
ಹಾ ಹಾ
ಇದ್ರ ತಾವ್ ನಿಂತಾನು ಎಲ್ಲ ಇಕ್ಕೋದೆ.
ಹಾ ಹಾ
ಹ್ಮ್, ನಾವ್ ತಿನ್ನೋದ್ ಏನ್ ತಿಂತೀರೋ ಎಲ್ಲ ಇಕ್ತೀನಿ.
ಹಾ ಹಾ
ಅದಿಟ್ಟಲ್ಲ ಇದಿಟ್ಟಲ್ಲ ಅನ್ನೋದ್ ಬೇಡ, ಎಲ್ಲ.
ಹಾ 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 ಅಂದ್ರೆ ಅಷ್ಟ್ ಚೆನ್ನಾಗ್ ನೋಡ್ಕೊಂತೀರಾ ಅಂತ.
ಹ್ಮ್, ಚೆನ್ನಾಗ್ ನೋಡಿದ್ರೇನೆ ನಾವು ನಮ್ಮ ಈಗ ಬೆಳೆಸಿದ್ರೆ ಯಾರು ನೋಡಲ್ಲ.
ಹಾ ಹಾ ಹೌದೌದು.
ನಾನ್ ಚೆನ್ನಾಗಿದ್ದೆ, ದಪ್ಪ ಇದ್ರೆ ಅಲ್ಲಿ ನಾನ್ ಮಾತಾಡ್ಸೇನೇನ ಈಗ ಪರಿಚಯ ಮಾತಾಡ್ಸ್ತಾರ, ಅವ್ರು ಒಳ್ಳೇದು ಮಾಡೋದು ಮಜಾ.
ಹಾ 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 ಸರಿ, thanks ಅಜ್ಜರ, ನಮ್ ಜೋಡಿ ಒಂದೆರಡು ಮಾತಾಡೋದಕ್ಕೆ thanks.
ಹಾ ಹಾ.
ಯಜಮಾನ್ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ರವಿ ಅಂತ.
ರವಿ ಅಂತ.
ಹಾ, ಮಂಡೂರು,
ಯಾವ ಊರು? ತಾಲೂಕು ಜಿಲ್ಲಾ ಯಾವ ಬರ್ತಾವ?
ಹೊಸಕೋಟೆ ತಾಲೂಕು, ಬಿದ್ರಳ್ಳಿ ಹೋಬಳಿ.
ಹ್ಮ್ ನಿಮ್ಮ ಯಾವ ಅಣ್ಣ ಎತ್ತಿದ್ರಲ್ಲಿ?
ಇವತ್ತಿಗೆ ನಮ್ಮವು ದೊಡ್ಡ ಎತ್ತು.
ಈ ದೊಡ್ಡ ಎತ್ತುಗಳು ಚೆನ್ನಾಗವಣ ಎತ್ತುಗಳು. ಎಷ್ಟು ಹೇಳಿದ್ರಣ್ಣ?
ನಾವು ಐದೂವರೆ ಲಕ್ಷ ಹೇಳ್ತಾ ಇದ್ದೀವಿ.
ಐದೂವರೆ ಲಕ್ಷ ಹೇಳ್ತಾ ಇದ್ರಿ. ಯಾರಾದ್ರೂ ಕೇಳಿದಾರ?
ಕೇಳ್ತಾರೆ, ಹೋಗ್ತಾರೆ ಸರ್.
ಕೇಳ್ತಾರೆ ಹೋಗ್ತಾರೆ. ಅಂದಾಜು ಲಾಸ್ಟ್ ಎಷ್ಟು ಜಾಸ್ತಿ ಕೇಳಿದಾರೆ ಇವನ್ನ?
ಒಂದು ಐದು ಕೇಳ್ತಾರೆ,
ಐದು ಕೇಳ್ತಾರೆ, ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಹಾ, ಅಂದ್ರೆ ನೀವು ಎಷ್ಟು ಬಂದ್ರೆ ಬಿಡ್ತೀರಣ್ಣ ಅಂದಾಜು ಲಾಸ್ಟ್?
ಐದು ಐದು ಹತ್ತು, ಐದು ಹತ್ತು ಮೇಲೆ.
ಐದು ಹತ್ತು, ಐದು ಹತ್ತು ಮೇಲೆ ಬಂದ್ರೆ ಬಿಡ್ತೀರಿ.
ಹ್ಮ್
ನೀವು ಎಷ್ಟು ವರ್ಷದಿಂದ ಎತ್ತುಗಳು ಕಟ್ತಾ ಇದೀರಣ್ಣ?
ನಮ್ಮ ತಾತ ನಮ್ಮ ಅಪ್ಪನ ಕಾಲದಿಂದ ನಾವು ಮೇಯಿಸ್ತಾ ಇದೀವಿ ಸರ್.
ನಿಮ್ಮ ಅಪ್ಪನ ಕಾಲದಿಂದ ಮೇಯಿಸ್ತಾ ಇದೀರ.
ಹಾ,
ಚೆನ್ನಾಗಿ ಮೇಯಿಸಿದ್ರಣ್ಣ ಎತ್ತುಗಳನ್ನ. ಇಲ್ಲಿ ಸಪ್ಲಂ ಜಾತ್ರೆ ಬಂದು ಎಷ್ಟು ದಿವಸ ಆಯ್ತು?
ನಾವು ಐದು ದಿವಸ ಆಯ್ತು ಸರ್.
ಐದ್ ದಿವಸ ಆಯ್ತು.
ಒಂದನೇ ತಾರೀಕು ಬಂದಿದ್ದು.
ಒಂದನೇ ತಾರೀಕು. ಎಂದ್ ಹೋಗ್ತೀರಿ ಇಲ್ಲಿಂದ? ಹೋಗೋದು ಯಾವಾಗ?
ಮೆಟಲ್ ನಾಳೆ ನಾಳ್ದು ಹೋಗ್ತೀರಿ ಸರ್, ಕಮಿಟಿ ಮುಗಿಸ್ಕೊಂಡು.
ಹಾ, ಅಂದ್ರೆ ಒಂದೇ ಜೋಡಿ ತಂದಿದ್ರಿ?
ಹ್ಞೂ ಸರ್.
ಒಂದೇ ಜೋಡಿ ತಂದ್ ತಂದಿದ್ ಒಂದೇ ಜೋಡಿ.
ಹಾ, ಒಂದೇ ಜೋಡಿ. ಹಾ,
ಹ್ಮ್ ಅಂದ್ರೆ ವ್ಯಾ- ವ್ಯಾಪಾರ ಮಾಡಿಲ್ಲ, ಇನ್ನು ಮಾಡಿಲ್ಲ.
ಇನ್ನ ಇಲ್ಲ ಸರ್.
ಅಂದ್ರೆ ನೀವು ಆ, ಕೊಡೋದು ತಗೊಳ್ಳೋದು ಮಾಡ್ತೀರಾ ಏನು ಮನೆಯಲ್ಲೇ ಮನೆಯಲ್ಲೇ ಕಂಟಿನ್ಯೂ ಕಟ್ತಾ ಇರ್ತೀರಾ?
ಕೊಡೋದು ತಗೊಳೋದು ಮಾಡ್ತೀರಿ ಸರ್. ಇಲ್ಲ, ಕೊಡೋದು ತಗೊಳೋದು ತರೋದು ಮಾಡ್ತೀವಿ.
ಇವು ಎಷ್ಟು ದಿನದಿಂದ ತಗೊಂಡ್ ಬಂದಿದ್ರಿ?
ಇವಾಗ ಘಾಟೆ ತಂದಿವಿ.
ಸರ್ ನಾವು ಒಂದ್ ತಿಂಗಳಾಗಿದೆ ತಗೊಬಂದು.
ಹಾ ಹಾ
ಘಾಟಿಲಿ ತಗೊಂಡಿದ್ವಿ ಸರ್ ನಾವು.
ಗಾಡಿಲಿ ತಂದಿದ್ರಿ ಅಣ್ಣ?
ವರ್ಷ ಒಂಬತ್ತು ಕಾಲ ನಮ್ಮ ಮನೇಲಿ ದನ ಇರುತ್ತೆ.
ಹಾ
ಒಂದಿನ ದನ ಇಲ್ಲ ಅಂದ್ರೆ ನಿದ್ದೆ ಬರಲ್ಲ.
ಹಾ ಹಾ
ಬೆಳಗ್ಗೆ ಕೊಟ್ರೆ ಸಾಯಂಕಾಲ ದನ ತಂದ್ಬಿಡ್ಬೇಕು ಆ ತರ.
ಇವಾಗ ಸದ್ಯಕ್ಕೆ ಇದು ಒಂದೇ ಜೋಡಿ ಅಣ್ಣ ಇರೋದು?
ಸದ್ಯಕ್ಕೆ ಒಂದ್ ಜೊತೆ ಇದೆ.
ಚೆನ್ನಾಗಿ ಹಾಕಿದ್ರ ಅಣ್ಣ. ಅಂದ್ರೆ ಇವಕ್ಕ ಆ, ಇದು ಮೇ ವರ್ಷ ಕೊಡ್ತೀರಣ್ಣ ಏನು ತಿಂಡಿ
ಅಣ್ಣ,
ತಿಂಡಿ ಬೂಸ,
ಬೂಸ ಕೊಡ್ತೀರಾ?
ಕೈ ತಿಂಡಿ ಕೊಡ್ತೀವಿ.
ಕೈ ತಿಂಡಿ ಕೊಡ್ತೀರಣ್ಣ. ಏನೇನ್ ಕೊಡ್ತಾರಣ್ಣ?
ಚಕ್ಕೆ ಬೂಸ, ರವೆ ಬೂಸ, ಕಡಲೆ ಒಟ್ಟು, ಆಮೇಲೆ ಮಾಮೂಲಿ ಬೇಸಿಕ್
ಹಾ
ತಿಂಡಿ.
ತಿಂಡಿ, ಜೋಳ, ಹಿಂಡಿ, ಗೋಧಿ ನುಚ್ಚು ಇಷ್ಟು ಕೊಡ್ತೀವಿ.
ಹಾ ಅಂದ್ರೆ ಈ ಸಪ್ಲಂ ಜಾತ್ರೆ ಚೆನ್ನಾಗ್ ಆಯ್ತಣ್ಣ?
ತುಂಬಾ ಚೆನ್ನಾಗಿ ನಡೀತಾ ಇದೆ. ವ್ಯಾಪಾರ ಮಾತ್ರ ಇಲ್ಲ, ಇನ್ ಮಿಕ್ಕಿದೆಲ್ಲ ಚೆನ್ನಾಗಿ ನಡೀತಾ ಇದೆ.
ಅಂದ್ರೆ ವ್ಯಾಪಾರ ಮಾಡಿಲ್ಲ.
ಯಾವ್ದು ನಮ್ದೇ ಅಂತಲ್ಲ, ಯಾರ್ದು ವ್ಯಾಪಾರನೇ ಇಲ್ಲ.
ಹಾ ಅಂದ್ರೆ ಇವಾಗ ರೇ ಹೆಚ್ಚಿನ ರೇಟುಗಳು ಜಾಸ್ತಿ ಇರೋದಕ್ಕೆ ವ್ಯಾಪಾರ ಆಗವಲ್ದ ಏನು?
ಎಲ್ಲ ಜಾತ್ರೆಗೆ ಇಲ್ಲಿಂದ ಬಿದ್ದೋಯ್ತಣ್ಣ.
ಹಾ
ತುಂಬಾ ಚುಂಚನಕಟ್ಟೆ ಇದೇ ಟೈಮೆ, ಇದು ಇದೇ ಟೈಮೆ.
ಹೌದಾ? ಹಾ
ಇದು ಮುಗ್ದಿದ್ದು ಒಂದು ವಾರಕ್ಕೆಲ್ಲ ಬುಕ್ಕ ಸ್ಟಾರ್ಟ್ ಆಗತ್ತೆ.
ಹಾ
ಇಲ್ಲಿಂದ ಚುಂಚನಕಟ್ಟೆಯಲ್ಲಿ ದನ ತಗೊಬಂದು ಇಲ್ಲಿ ಮಾರ್ತಿದ್ರು, ಇಲ್ಲಿಂದ ಬುಕ್ ಹೋಗ್ತಿತ್ತು.
ಹಾ ಹಾ ಹಾ
ಎರಡು ಒಟ್ಟಿಗೆ ಬಿದ್ದಿರೋದ್ರಿಂದ ಅವರು ಲಾಸ್ ನಮ್ಗೆ.
ನಮ್ಗೆ ನಿಮ್ಗಲ್ಲ. ಹೌದಾ? ಅವು ಮುಂದೆ ಇರೋ ನಿಮ್ಮ ಅಲ್ಲ ಅಣ್ಣ ಅವು?
ಅವ ನಮ್ಮ ಅಣ್ಣ ಅವ್ರದ್ದು ಸ್ನೇಹಿತರು.
ಹೌದಾ? ಹಂಗ ಅವನು ಸ್ವಲ್ಪ ತೋರ್ಸಿ ಬನ್ನಿ ಬನ್ನಿ, ಮೈಕ್ ಹಾಕಿ.
ಇವು ನಿಮ್ಮ ಅಣ್ಣ?
ಹೌದಣ್ಣ.
ಇವು ಎಷ್ಟು ಹೇಳಿದ್ರಣ್ಣ ಇವಾಗ?
ನಾವು ನಾಲ್ಕೂವರೆ ಲಕ್ಷ ಹೇಳ್ತಾ ಇದ್ದೀವಿ.
ನಾಲ್ಕೂವರೆ ಲಕ್ಷ. ಇವು ಅಲ್ಲಿ ಹಾಕಿದಾವಣ್ಣ?
ಇಲ್ಲ ಇಲ್ಲ ಇಲ್ಲ, ಅಲ್ಲಲ್ಲ.
ಏನೋ ಅಲ್ಲಿ ಹಾಕಿಲ್ಲ. ಆ ಕಡೆ ಅಣ್ಣ?
ಆ ಕಡೆ ನಮ್ಮವ್ರು, ನಮ್ಮ ಸ್ನೇಹಿತರು.
ಅವು ನಿಮ್ಮವ್ರು. ಇವು ಎಲ್ಲಿ ತಂದಿದ್ರಿ ನೀವು? ಎಲ್ಲಿ ತಂದಿದ್ರಿ ಇವ್ನ?
ಇವು ಮಂಡ್ಯ ಕಡೆ.
ಮಂಡ್ಯ ಕಡೆ ತಂದಿದ್ರ? ಅಂದ್ರೆ ಈ ಊರ್ ಮನೆಯಲ್ಲಿ, ಅಂದ್ರೆ ಹಳ್ಳಿ ಕಡೆ, ಹಳ್ಳಿ ಕಡೆ ಅಡ್ಡಾಡಿ ತಗೊಂಡ್ಬಂದಿದ್ವಿ.
ಹ್ಮ್ ಹಳ್ಳಿ ಹಳ್ಳಿ ಹಳ್ಳಿಗಳಲ್ಲಿ.
ಏನು ಎಷ್ಟು ತಿಂಗಳಾಯ್ತ ನಿಮ್ಮ ಹತ್ರ ಬಂದಿವು?
ಆ, ನಮ್ಮ ಹತ್ರ ಬಂದು ಒಂದ್ ನಾಲ್ಕು ತಿಂಗಳಾಯ್ತು.
ನಾಲ್ಕು ನಾಲ್ಕು ತಿಂಗಳಾಯ್ತ. ಅಂದ್ರೆ ಈ ಜಾತ್ರೆಗೆ ತರ್ಬೇಕಂತಾನೆ ತಗೊಂಡಿದ್ದೀರಾ?
ಏ ಏನಿಲ್ಲ, ನಾವು ಮನೆ ಸಾಕಾಕ ತಂದ್ವಿ, ಸುಮ್ಮನೆ ಜಾತ್ರೆ ಇರ್ಲಿ ಕ್ರೇಜ್ ಅಂತ ಬಂದಿದ್ವಿ.
ಹಾ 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 ಚೆನ್ನಾಗಿ ಅಣ್ಣ ಕರುಗಳು. ಕೈ ತಿಂಡಿ ಏನೇನು ಕೊಡ್ತೀರಣ್ಣ ಕರುಗಳಿಗೆ?
ಆ, ನಾವು ಚಕ್ಕೆ ಬೂಸ, ರವೆ ಬೂಸ, ಜೋಳದ ನುಚ್ಚು, ಆ, ಕಡಲೆ ಒಟ್ಟು, ಕಡಲೆ ಪುರಿ.
ಹಾ ಹಾ ಹ್ಮ್ thanks ಅಣ್ಣ. ಒಂದೆರಡು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ, ಯಶವಂತ್ ಅಂತ, ಇಲ್ಲೇ ಎಡಗಿನ ಬೆಲೆ, ಮಾಲೂರು ತಾಲೂಕು.
ಯಶವಂತ. ಯಾವ ಊರಣ್ಣ? ಕರುಗಳು ತಂದ್ರಿ ಅಣ್ಣ?
ನಾವು ಒಂದ್ ಜೊತೆ ಎತ್ತುಗಳು, ಒಂದ್ ಜೊತೆ ಕರುಗಳು ತಂದಿದ್ದೀವಿ ಅಣ್ಣ.
ಹಾ ಹಾ ಎತ್ತುಗಳು ಮಾರಿರಣ್ಣ ಇನ್ನದ?
ಎತ್ತುಗಳು ಮಾರಿದ್ರು ಅಣ್ಣ.
ಮಾರಿ. ಇವಾಗ ಇದೊಂದ್ ಜೋಡಿ ಕರುಗಳು ಅವ ಅಣ್ಣ ನಿಮ್ಮಲ್ಲ ಅವು?
ಇವಾಗ ಒಂದ್ ಜೊತೆ ಅವು ನಮ್ಮವ್ರು ನಮ್ಮ.
ನಿಮ್ಮ ಈ ಸ್ವಲ್ಪ ಸ್ವಲ್ಪ ಈ ಕಡೆ ಬಾ, ಕರು ಈ ಕರುಗಳು ಎಷ್ಟು ಹೇಳಿದ್ರಣ್ಣ ಇವಾಗ ಸದ್ಯಕ್ಕೆ?
ಈ ಕರುಗಳು ಇವಾಗ ಒಂದ್ ಲಕ್ಷ ಹೇಳ್ತೀವಿ.
ಒಂದ್ ಲಕ್ಷ ಹೇಳಿದ್ರಿ. ಯಾರಾದ್ರೂ ಕೇಳಿದಾರ?
ಈಗ ಕೇಳ್ತಾ ಇದಾರೆ,
ಹಾ ಅಂದಾಜು ಲಾಸ್ಟ್ ಎಷ್ಟು ಕೇಳಿದಾರಣ್ಣ?
ಲಾಸ್ಟ್ ತೊಂಬತ್ತೈದು ಕೇಳಿದ್ದಾರೆ.
ತೊಂಬತ್ತೈದು ಕೇಳಿ ಕೊಟ್ಟಿಲ್ಲ.
ಇಲ್ಲ, ಕೊಟ್ಟಿಲ್ಲ.
ಅಂದಾಜು ಬಿಡೋದು ಒಂದ್ ಲಕ್ಷದ ಮೇಲೇನಾ?
ಹ್ಮ್
ನೀವು ಫಸ್ಟ್ ಈ ಕರುಗಳು ತಂದು ನೀವ್ ಎಷ್ಟು ದಿನ ಆಯ್ತು?
ನಾವು ತಂದು ಎರಡು ತಿಂಗಳಾಯ್ತು.
ಎಲ್ಲಿ ತಂದಿದ್ದೀರಣ್ಣ?
ಇವು ಸ ಇಲ್ಲಿ ಮಾಗಡಿ ಕಡೆ,
ಮಾಗಡಿ ಕಡೆ ತಗೊಂಬಂದ್ರ?
ಕೆಲ್ಮಂಗ್ಲ ಸಂತೆ ಅಂತ.
ನೀವು ಮೇ ವರ್ಷ ಕೊಡ್ತೀರಣ್ಣ, ಕೈ ತಿಂಡಿ ಏನಾರ ಕೊಡ್ತೀರಾ ಕರುಗಳಿಗೆ?
ಹಾ, ಮೇವು ಮೇವು ಕೊಡ್ತೀವಿ, ತಿಂಡಿನೂ ಕೊಡ್ತೀವಿ.
ನೀವು ಮೇ ವರ್ಷ ಕೊಡ್ತೀರಾ, ಕೈ ತಿಂಡಿನೂ ಕೊಡ್ತೀರಿ. ಏನೇನ್ ಕೊಡ್ತೀರ ಅಣ್ಣ?
ಆ ಒಟ್ ಒಟ್ಬುಸ ಕೊಡ್ತೀವಿ, ಆಮೇಲೆ ಜೋಳ, ಆಮೇಲೆ ಅಕ್ಕಿ, ಗೋಧಿ ಎಲ್ಲ ನುಚ್ಚು ಕೊಡ್ತೀವಿ ಬೇಯಿಸಿ.
ಹಾ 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 ಹ್ಮ್ ಇವಾಗ ನೀವ್ ಎಷ್ಟು ವರ್ಷದಿಂದ ಕಟ್ತಾ ಇದೀರ ಅಣ್ಣ ಈ ದನಗಳು?
ನಾವೊಂದು ನಾಲ್ಕೈದು ವರ್ಷದಿಂದ ಕೊಡ್ತಾ ಇದೀವಿ.
ನಾಲ್ಕೈದು ವರ್ಷದಿಂದ. ಅಂದ್ರೆ ಬರೀ ಕರುಗಳ ಕಟ್ತೀರಾ, ದೊಡ್ಡ ಎತ್ತುಗಳನ್ನ ಕಟ್ತೀರಾ?
ಏ ದೊಡ್ಡ ಎತ್ತುಗಳು ಕೊಡ್ತೀವಿ.
ದೊಡ್ಡ ಎತ್ತುಗಳನ್ನ ಕಟ್ತೀರಿ. ಇವಾಗ ಸದ್ಯಕ್ಕೆ ಇವು ಎರಡು ಕರುಗಳು ಅಷ್ಟೇ ಇರೋದು.
ಹಾ, ಎರಡು ಕರುಗಳಿದೆ.
ಹ್ಮ್. ಇಲ್ಲಿ ನೀವೇನ್ ತಗೊಂಡಿಲ್ಲ ಅಣ್ಣ, ಇನ್ನು ನೀವೇ ವ್ಯಾಪಾರ ಮಾಡಿಲ್ಲ, ಅಂದ್ರೆ ಬರೀ ಕೊಟ್ಟಿದ್ದೀರ ಅಷ್ಟೇ.
ಇಲ್ಲ ಇಲ್ಲ.
Thanks ಅಣ್ಣ. ಒಂದೆರಡು. ಅಭಿ, ನಿನ್ನ ಹೆಸರು?
ಆನಂದ್ ಅಂತ ಅಣ್ಣ.
ಆನಂದ್. ಯಾವ ಊರವ್ರು?
ಬೆಳಮಾರ್ನಳ್ಳಿ,
ಜಿಲ್ಲಾ ತಾಲೂಕ್ ಯಾವ ಬರ್ತಾವಣ್ಣ?
ಕೋಲಾರ ತಾಲೂಕು ಮತ್ತೆ ಕೋಲಾರ ಜಿಲ್ಲೆ.
ಈ ಸಂತೆ ಬಂದ್ ಎಷ್ಟ್ ದಿನ ಆಯ್ತಣ್ಣ?
ಸಂತೆ ಬಂದ್ ನಾ ಮೂರ್ ದಿನ ಆಯ್ತು.
ಮೂರ್ ದಿನ ಆಯ್ತಾ?
ಹಾ,
ಇವು ಕರುಗಳು ಎಷ್ಟು ಹೇಳಿದಿರ ಅಣ್ಣ?
ನಾವು ಕರಿಗಳು ಒಂದು ಮೂವತ್ತು ಹೇಳ್ತಾ ಇದ್ರಿ.
ನೀವು ತಗೊಂಡಿರೋದ ಏನ ಊರಿಂದ ತಂದಿರೋದ?
ಇದು ತ- ಮೊದ್ಲು ಬೇರೆ ಇದ್ವು, ಅವು ಮನೆಗ್ ಬಿಟ್ಟಿವ್ ತಂದಿರೋ ತಿರ್ಗಾ.
ಹಾ ತಗೊಂಡಿದ್ದೀರಾ?
ನಾವು ಲಕ್ಷ ಅದ್ ಲಕ್ಷ ಐದ್ ಸಾವಿರ ಆಗಿದೆ.
ಲಕ್ಷ ಐದ್ ಸಾವಿರ ತಗೊಂಡ್ರಿ. ಇವಾಗ ಯಾರು ಕೇಳಿದ್ರೆ ವಾಪಸ್ ಕೊಡ್ತೀರಾ?
ಆದ್ರೆ ಕೊಡ್ತೀರಿ, ಇಲ್ಲ ಅಂದ್ರೆ ಇಲ್ಲ.
ಅಂದ್ರೆ ನಿಮ್ ರೇಟಿಗೆ ಬಂದ್ರೆ ಕೊಡ್ತೀರಿ.
ಹಾ,
ಹಾ. ಅಂದ್ರೆ ಅಲ್ಲ ಅಲ್ಲಿ ಏನ್ ಹಾಕಿಲ್ಲ ಕರುಗಳು?
ಅಲ್ಲಿಂದ ಆಗಿಲ್ಲ.
ಹಾ. ಇವ ನಿಮ್ ಮನೇಲಿ ಯಾವಾಗ ಇರ್ತಾವ ಕರುಗಳು?
ಹಾ,
ಎತ್ತು
ಇವು ಎತ್ತುಗಳು ಎತ್ತುಗಳು ದೊಡ್ಡ ಎತ್ತು ಸಾಕ್ತೀರಿ, ಕರುವು ಸಾಕ್ತೀರಿ.
ಕರು ಕರು ಸಾ ಈ ಎತ್ತು ಸಾಕಕ್ಕೂ ಕರುಗಳು ಸಾಕಕ್ಕೂ ವ್ಯತ್ಯಾಸ ಏನಂತಾನ?
ಆ ಎತ್ತುಗಳು ಚಿಕ್ಕದಿನಿಂದ ಸಾಕಿ ದೊಡ್ಡ ಅವು ಎಲ್ಲ ಕಲ್ಸ್ಬೇಕಲ್ಲ.
ಹಾ ಹಾ
ದೊಡ್ಡ ಆದ್ರೆ ಅವು ಎಲ್ಲ ಕಲ್ಸಿರ್ತಾರೆ.
ಹಾ
ಹಾ, ಏನಿರಲ್ಲ.
ಲಾಸ್ಟ್ ಅಂದಾಜ್ ಬಂದ್ರೆ ಎಷ್ಟಣ್ಣ ಬಿಡೋದು ಇವಾಗ? ನಿಮ್ ರೇಟ್ ಅಂದಾಜ್ ಲಾಸ್ಟ್ ಬಿಡೋದು ಎಷ್ಟು?
ಆದ್ರೆ ಒಂದು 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 ಒಂದ್ ಲಕ್ಷ ಆದ್ರೂ ಕೊಟ್ಬಿಡ್ತೀನಿ.
ಒಂದ್ ಲಕ್ಷ ಆದ್ರೆ ಬಿಡ್ತೀರಿ. Thanks ಅಣ್ಣ. ಮತ್ತೆ ನಮಸ್ಕಾರ, ನಿಮ್ಮ ಹೆಸರಪ್ಪ?
ನಮಸ್ಕಾರ ಅಣ್ಣ. ಅಣ್ಣ ನಮ್ಮ ಹೆಸರು ಸಂಪ್ರೀತ್ ಅಂತ ಅಣ್ಣ.
ಯಾವ ಊರಣ್ಣ?
ಅಣ್ಣ ನಮ್ದು ಕವಿನಹಳ್ಳಿ ಮಾದೂರ್ ಹತ್ರ. ಅಣ್ಣ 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 ಮಾದೂರ್ ತಾಲೂಕು, ಕೋಲಾರ ಜಿಲ್ಲೆ.
ಕವಿನಹಳ್ಳಿ, ಮಾದೂರ್ ಹತ್ರ. ತಾಲೂಕು ಜಿಲ್ಲಾ ಯಾವ್ಯಾವ ಬರ್ತಾವಣ್ಣ? ಕೋಲಾರ ಡಿಸ್ಟ್ರಿಕ್ಟ್.
ಅಣ್ಣ
ಎಷ್ಟು ಅಡಿ ಎತ್ತ ಇದ್ರಿ ಅಣ್ಣ?
ಅಣ್ಣ ನಮ್ದು ಇದೊಂದು ಬೈತ್ ಅಣ್ಣ, ಇನ್ನ ಇನ್ನೊಂದ್ ಜೊತೆ ಬೈತ್ ಅಣ್ಣ, ಮಾರಕಿದ್ರಣ್ಣ ನಾವು.
ಮಾರಿದ್ರ ಆಗ್ಲೇ?
ಹಾ ಅಣ್ಣ ಮಾರಿದ್ರಿ.
ಇವಾಗ ಇರೋದು ಒಂದೇನಾ?
ಇದು ಒಂಟಿ ಇರೋದು
ಇದು ಎಷ್ಟು ಹೇಳ್ತಾ ಇದೀರ ಅಣ್ಣ ಕರು?
ಅಣ್ಣ. ಇದು ಅರವತ್ ಸಾವಿರ ಹೇಳ್ತಾ ಇದೀರ ಅಣ್ಣ. ಅಣ್ಣ
ಅರವತ್ತು ಅರವತ್ತು ಸಾವಿರ ಅಂದ್ರೆ ಎಷ್ಟು ತಿಂಗಳ ಕರು ಐತೆ ಅಣ್ಣ ಇದು?
ಅಣ್ಣ ಇದು ನಾಲ್ಕಿಂದ ನಾಲ್ಕೂವರೆ ತಿಂಗಳು ಅಷ್ಟೇ ಅಣ್ಣ.
ನಾಲ್ಕು ನಾಲ್ಕು ವರ್ಷ.
ಅಷ್ಟೇ ಅಣ್ಣ.
ಇವಾಗ ಇದು ಎಷ್ಟು ಹೇಳ್ತಿದ್ದೀನಿ ಅಂದ್ರೆ ಅಣ್ಣ ರೇಟ್?
ಅರವತ್ ಸಾವಿರ ಅರವತ್ ಸಾವಿರ ಅಣ್ಣ.
ಅರವತ್ತು ಸಾವಿರ. ಯಾರಾದ್ರೂ ಕೇಳಿದಾರ?
ಅಣ್ಣ ಕೇಳಿದ್ರೆ ಅಣ್ಣ ಐವತ್ನಾಲ್ಕು ಗಂಟೆ ಕೇಳಿದ್ರಣ್ಣ.
ಎಷ್ಟು ಕೇಳಿದಾರ ಅಣ್ಣ? ಐವತ್ನಾಲ್ಕು ಗಂಟೆ.
ಅಣ್ಣ
ಎಷ್ಟು ಬಿಡ್ತೀರ ಅಣ್ಣ ಅಂದಾಜು?
ಅಣ್ಣ ಅಂದಾಜು ಅಂದ್ರೆ ಒಂದು ನಲವತ್ತೆಂಟರಿಂದ ಐವತ್ತು ಒಳಗೆ ಬಿಟ್ಬಿಡ್ತೀರ ಅಣ್ಣ. ಅಣ್ಣ
ಐವತ್ತರೊಳಗೆ ಬಿಡ್ತೀರಿ. ಅಂದ್ರೆ ನಿಮ್ ಮನೆಯಲ್ಲಿ ಯಾವಾಗ್ಲೂ ಎತ್ತುಗಳು ಇರ್ತಾವ?
ಅಣ್ಣ ಇರ್ತಾವಣ್ಣ.
ಇರ್ತಾವ.
ಅಣ್ಣ
ಸಪ್ಲಮ್ ಜಾತ್ರೆ ಬರಕೈತಿ ಎಷ್ಟು ವರ್ಷದಿಂದ ಬರ್ತಾ ಇದ್ರಿ ಸಪ್ಲಮ್ ಜಾತ್ರೆಗೆ?
ಅಣ್ಣ ನಾವು ಒಂದು ನಮ್ ತಾತನವ್ರ ಇದರಿಂದ ಬರ್ತಾ ಇದ್ರಣ್ಣ ನಾವು. ಹಾ
ಇವಾಗ ಬಂದ್ ಎಷ್ಟ್ ದಿನ ಆಯ್ತು?
ಅಣ್ಣ ನಾವು ಹೊಸ ನೀ ಹೊಸ ವರ್ಷ ದಿನ ಬಂದಿರಣ್ಣ ನಾವು.
ಹೊಸ ವರ್ಷ ಅಂದ್ರೆ ಒಂದನೇ ತಾರೀಕ
ಹಾ ಅಣ್ಣ ಒಂದನೇ ತಾರೀಕು ಬಂದು
ಹೋಗೋದಣ್ಣ?
ಅಣ್ಣ ಇವತ್ತು ಹೋಗ್ಬೇಕಂತ ರೆಡಿ ಮಾಡ್ತಾ ಇರೋಣ.
ಹೌದಾ?
ಇದಕ್ಕೆ ಯಾವ್ದು ಜೊತೆ ಇಲ್ಲ ಅಂತ ಹೇಳ್ಬಿಟ್ಟು ಹೋಗಕ್ ರೆಡಿ ಆಗ್ತೀವಿ ಅಣ್ಣ.
ಜಾತ್ರೆ ಚೆನ್ನಾಗೈತಣ್ಣ?
ಪರವಾಗಿಲ್ಲ, ಜಾಸ್ತಿ ಸೇರಿದೆ ಜೊತೆ.